ಇದು ಬಜರಂಗಿ ಲವ್ ಸ್ಟೋರಿ ಅಲ್ಲ, ಇದು ನೋವ್ ಸ್ಟೋರಿ. ಏನ್ ಕೇಳ್ತೀರಾ? ಈ ಹುಡುಗಿ ಬಂದು ಬಂದು ಅವಾಗಿಂದ ಏನಂತಾರೆ ಹಿಂಗೆ I love you I love you ಅಂತಾರೆ. ನಮ್ಗೆ I love you ಅರ್ಥ ಆಗ್ತಿಲ್ಲ ಇವ್ರಿಗೆ. ಆಯ್ತು ಒಂದ್ಸತಿ.
ಇತ್ತು ಹಾಗೆ. ಇವಾಗ ಬೇರೆ ಜೊತೆ ಇದು.
ಏ, ನಿನ್ಗೆ ಅರ್ಥನೇ ಆಗ್ಲಿಲ್ಲ Bajrangi. I love you ಅಂದ್ರೆ ಹೈ ಎತ್ತರ.
ಓ.
ಲವ್ ಮಾಡ್ತೀನಿ ಅಂತ.
ಕೊನೆ ಕೊನೆ ಗಾಢವಾದ ಅಲ್ಲ, ಎತ್ತರವಾದ ಪ್ರೀತಿ.
ಅದು ಡೀಪ್.
I love you. ಇನ್ನು ಈಗ ಒಂದು ರಿಕ್ವೆಸ್ಟ್ ಇದೆ.
ರಾಮಾಚಾರಿ ಮಾರ್ಗರೆಟ್.
ಎಲ್ರ ಮುಂದೆ ಇದೇ ತರ I love you ಅಂತ ಪ್ರಪೋಸ್ ಮಾಡ್ಬೇಕು.
ನಾನ್ ಮಾಡಾಗಿದೆ, ನೀವ್ ಇವಾಗ ಮಾಡ್ಬೇಕು.
ಏಯ್, ಯಾವಾಗ ಮಾಡಿದೆ? ಸುಳ್ಳು ಹೇಳ್ಬೇಡ.
I love you ಅಂತ ಹೇಳಾಗಿದೆ ಅಂತ.
ಚೋಟು, ಒಂದ್ಸಲ I love you, ನಮ್ ಖುಷಿಗೋಸ್ಕರ I love you ಅಂದ್ಬಿಡಿ.
Come on. ಅದೇ ತರ ಅದೇ ಇಂಟೆನ್ಸಿಟಿ ಮೇಲೆ.
ಸಾಕ್ಷಿ ಇದ್ದಾರೆ ಇವತ್ತು ನಿಮ್ಮ ಅಣ್ಣನ ಮುಂದೆನೂ ಹೇಳ್ತಿದ್ದೀರಾ.
ನಿಮ್ಮ ಅಣ್ಣನ ಮುಂದೆ ಹೇಳಿ.
ಮೇನು ಶರಾವತಿ ಅವರು ಇದ್ದಾರೆ. ಅವ್ರು ಇನ್ನ ನೆಕ್ಸ್ಟ್
ಅಣ್ಣ, ಕಾಣ್ತಿದ್ರಲ್ಲ?
ಅವತ್ತು ಶೂಟ್ ಆದಾಗ ನಾವ್ ಯಾರು ಇರ್ಲಿಲ್ಲ.
ಪ್ಲೀಸ್ ಹೇಳಿ ಹೇಳಿ.
ಪ್ಲೀಸ್ ಒಂದ್ಸಲ.
ನಾಚಿಕತ್ತವ್ರೆ.
ಪಾಪ, ಯಾಕೆ ಮಗು?
ಹೆಣ್ಣಿಗೆ ನಾಚಿಕೆ ಇರ್ಬೇಕು, ನಾಚಿಕೆ ಮಾಡ್ಕೊಂಬ.
ಫೈನ್, ನಾನೇ ಹೇಳ್ಬಿಡ್ಲಾ? ನೇತ್ರ ಅವ್ರೆ, I love you.
I love you too ಅಂತ ಹೇಳಿ.
ಹೇಳ್ರಿ.
I love you too bus.
ಏಯ್, I love you ಅನ್ಬೇಕು.
ಹಂಗೆಲ್ಲ ಹೇಳಲ್ಲ, ಹಿಂಗೆ ಹೇಳೋದು.
ಆಯ್ತಪ್ಪ. ಸಿ, ಇಷ್ಟನೇ ಜೀವನ. ಅವ್ರು ಪದೇ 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 ಬಂದು ಕೇಳ್ತಿದ್ದಾರೆ I love you I love you ಅಂತ.
ದತ್ತಾಬಾಯಿ ಮೇಲೆ ಪ್ರೀತಿ ಇರೋದಕ್ಕ ನೇತ್ರಾವತಿ.
ಚಿಚಿ, ಇದೇನ್ ತಪ್ಪ ತಪ್ಪಾಗಿ ಮಾತಾಡ್ತಿದ್ರ ಅವಾಗಿಂದ ನೀವು?
ಸತ್ಯ ಗೊತ್ತಾಗೋಯ್ತು.
ಹ್ಞೂ.
ಅದಕ್ಕೆ ಯಾವಾಗ್ಲೂ ದತ್ತಾಬಾಯಿ.
ದತ್ತಾಬಾಯಿಗೆ. ಇದೆಲ್ಲ ಕಟ್ ಮಾಡ್ಕೊಳ್ಳಿ ಪ್ಲೀಸ್, ಇದು ಹಾಕ್ಬೇಡಿ. ಒಂದು ಲೆವೆಲ್ ಇಟ್ಟಿದೀವಿ ದತ್ತಾಬಾಯಿ ಅಂತ.
ಯಾವ್ದು ಕಟ್ಟಾಗಲ್ಲ ಅದು. ನಿಮ್ಮಿಬ್ರು ಲವ್ವೇ ಕಟ್ ಜಾಸ್ತಿ ಹೈಲೈಟ್.
ನಿಮ್ಮ ಹೆಸರು ಏನ್ ಹೇಳಿ? ಏ, ಒಂದ್ ಆಡಿತ್ತಲ್ಲ, ಏನ್ರ ಅದು?
ಸರೋಜಾ ಸಾಮಾನ್ಯ ಕಾಲ.
ಏ, ಹೇಳ, ನನ್ ಬಗ್ಗೆ ಏನಾದ್ರು ಹೇಳು ಸ್ವಲ್ಪ. ಏಯ್, ಹೇಳು.
ನಿಮ್ ಬಗ್ಗೆ ಎಷ್ಟು ಹೇಳಿ?
ಅದೇ.
ಅಲ್ಲ, ಎಷ್ಟು ಪ್ರೀತಿಸ್ತಿದೀನಿ ಅಂತ ಹೇಳಿದ್ರು ಅರ್ಥನೇ ಮಾಡ್ಕೋತಾ ಇಲ್ಲ. ಫ್ರೆಂಡ್ಶಿಪ್ಗೆ ಬೆಲೆ ಕೊಡ್ತಾರೆ ಹೊರತು ನನ್ನ ಪ್ರೀತಿ ಅರ್ಥನೇ ಆಗ್ತಾ ಇಲ್ಲ ಬಜರಂಗಿಗೆ. ಅದ್ ಯಾವಾಗ ಅರ್ಥ ಆಗುತ್ತೆ ಅಂತ ಗೊತ್ತಿಲ್ಲ.
ಅದು ಹೆಂಗೆ ಅದನ್ನ ಅರ್ಥ ಮಾಡ್ಸೋದು ಹೆಂಗೆ, ಒಪ್ಸೋದು ಹೆಂಗೆ?
ಏನಾದ್ರು ಪ್ಲಾನ್ ಹಾಕೊಂಡಿದ್ಯಾ?
ಪ್ಲಾನ್ ಅಂತ ಏನೂ ಇಲ್ಲ. ಪ್ರೀತಿ ಅದಾಗದೇ ಹುಟ್ಟಬೇಕು, ನಾವು ಫೋರ್ಸ್ ಮಾಡಕ್ ಆಗಲ್ಲ. ಸೊ ಅದಕ್ಕೆ
ಪ್ರೀತಿ ಅಂತ ಹೆಸರಿಡ್ಬೇಕು.
ನನಗ್ ಪ್ರೀತಿ ಹುಟ್ಟಿದೆ, ಹಾ, ನನಗ್ ಹುಟ್ಟಿದೆ, ಅದಕ್ಕೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡಿರೋದಲ್ವಾ?
ಸ್ಕೆಚ್ ಹಾಕೊಂಡಿದ್ದಾರೆ, ಬಜರಂಗಿನ್ ರೇಪ್ ಮಾಡ್ಬಿಡೋಣ ಅಂತ.
ನೋ.
ಇವಾಗ ಕಟ್ ಮಾಡ್ದೆ ಇರಿ ನೋಡೋಣ. ತಂಗಿ ಕೆಪಾಸಿಟಿ.
ಇವ್ರು ಪ್ರತಿ ಎಪಿಸೋಡ್ ಮಿಸ್ ಮಾಡಿದ್ರೆ.
ಹೌದು.
Thank you.
ಇಲ್ಲ ಇಲ್ಲ, ಬ್ರೋಗೆ ಏನು ಗೊತ್ತಿಲ್ಲ. ಅವರು ಅದೇ ನೇತ್ರಂಗ್ ಗೊತ್ತಿರಲ್ವಾ ಅಂತ ಅವ್ರು ಹೇಳಿರೋದು ಅಷ್ಟೇ, ಬಟ್ ಗೊತ್ತಿಲ್ಲ ಅವ್ರಿಗೆ ನನಗ್ ಗೊತ್ತು ಅಂತ.
ಅದ್ರಲ್ಲಿ ಪ್ರೂವ್ ಆಯ್ತಲ್ಲ. ಹಾ, ನನ್ನ ತಂಗಿಗೆ ಏನು ಗೊತ್ತಿಲ್ಲ ಅಂತ ಪ್ರೂವ್ ಆಯ್ತಲ್ಲ. ಹಾ, ಪಾಪ ನಮ್ಮ ದೃಷ್ಟಿ ನಿನ್ನ ಫಾಲೋ ಮಾಡ್ಕೊಂಡು ಹೋಗಿ ಆಟೋದಲ್ಲಿ ನಿನ್ನ ಸೇವ್ ಮಾಡ್ಕೊಂಡ್ ಬಂದಿದ್ದಾಳೆ, ಅದಕ್ಕೇನ್ ಹೇಳ್ತೀಯ?
ಏನ್ ಹೇಳಿ?
ಕಾಯ್ತಾ ಇರೋರು thanks ಹೇಳ್ತೀರಾ?
ಇದೆಂತ ಮಾತು ನಿಮ್ ಮುಂದುವರಿಸ್ತಾ ಇಲ್ವಾ?
ಮುಂದುವರ್ಸಿರಲ್ವಾ ಹೇಳಿ.
ಇವಾಗ ನೀವ್ ಮಾತಾಡಿ.
ಇದು ಇನ್ನು ದೃಷ್ಟಿ ಮಾತಾಡ್ಲಿಲ್ಲ.
ಹಾ, ಇಷ್ಟೇನೆ.
ಮುಂದೆ.
ಹಾ, ಇಷ್ಟೇ ಕತೆ.